ಕಾರ್ಯದರ್ಶಿ ಮತ್ತು ಶಿಕ್ಷಕರ ನಡುವೆ ಜಟಾಪಟಿ, ಶಾಲೆಗೆ ಬೀಗ ಜಡಿದು ಪ್ರತಿಭಟಿಸಿದ ಪೋಷಕರು. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಕುಂದರನಹಳ್ಳಿ ಗೇಟ್ ಶ್ರೀರಂಗನಾಥ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಕಾರ್ಯದರ್ಶಿ ಹಾಗೂ ಶಿಕ್ಷಕರ ನಡುವೆ ಸುಮಾರು ಒಂದು ತಿಂಗಳಿನಿಂದ ಜಟಾಪಟಿ ನಡೀತಾ ಇದೆ. ಗಂಡ ಹೆಂಡತಿಯ ಜಗಳದಲ್ಲಿ ಹೇಗೆ ಕೂಸು ಬಡವಾದಂತೆ ಇಲ್ಲಿ ವಿದ್ಯಾರ್ಥಿಗಳ ವೇದನೆ ಹೇಳತೀರದಾಗಿದೆ. ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾದ ದಿನದಂದು ಕಾರ್ಯದರ್ಶಿ ಪರೀಕ್ಷೆ ಫಲಿತಾಂಶ ಕಡಿಮೆ ಬಂದಿದೆ ಅಂತ ಶಿಕ್ಷಕರ ಮೇಲೆ ಕೈ ಮಾಡಿದ್ದಾರೆ ಎಂಬ ಆರೋಪ ಒಂದು ತಿಂಗಳ ಹಿಂದೆ ನಡೆದಂತಹ ಘಟನೆಯೂ ಕೂಡ ಇದಾಗಿತ್ತು. ವಿಜ್ಞಾನ ಶಿಕ್ಷಕ ತನುಜ್ ಕುಮಾರ್ ಅವರನ್ನ ಅಮಾನತು ಮಾಡಿದ್ದೇವೆ ಅಂತ ಶಾಲೆಗೆ ಪತ್ರ ಬರೆದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಹಾಗೂ ಪೋಷಕರು ದಿಢೀರ್ ಪ್ರತಿಭಟನೆಯನ್ನ ಮಾಡಿ ಶಾಲೆಗೆ ಬೀಗ ಜಡಿದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬರಬೇಕು, ವಿಜ್ಞಾನ ಶಿಕ್ಷಕರನ್ನ ಇಲ್ಲಿಯೇ ಉಳಿಸಿಕೊಳ್ಳಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಫಣೀಂದ್ರ ಸ್ವಾಮಿ, ನಮ್ಮೂರಿನ ಶಾಲೆಯನ್ನ ಉಳಿಸಿಕೊಳ್ಳುವುದು ಎಲ್ಲರ ಕರ್ತವ್ಯ. ಶಾಲೆಯ ಕಾರ್ಯದರ್ಶಿ ಹೇಗೆ ಬೇಕೋ ಹಾಗೆ ನಡೆದುಕೊಂಡು ಶಿಕ್ಷಕರ ಮೇಲೆ ಕೈ ಮಾಡುತ್ತಿರುವುದು ನಿಜವಾಗಿಯೂ ಅಪರಾಧವಾಗಿದೆ ಅಂತ ತಿಳಿಸಿದ್ರು. ಕ್ಷೇತ್ರ ಶಿಕ್ಷಣಾಧಿಕಾರಿ ನಟರಾಜ್ ಅವರು ಮಾತನಾಡಿ, ಶಾಲೆಯಲ್ಲಿ ಗಲಾಟೆಯಾಗುತ್ತಿದೆ ಎಂಬ ಹಿನ್ನೆಲೆಯಲ್ಲಿ ದೂರವಾಣಿ ಕರೆ ಬಂತು. ಹಾಗಾಗಿ ನಾನು ಇಲ್ಲಿ ಬಂದು ಪರಿಶೀಲನೆಯನ್ನ ಮಾಡಿದ್ದೇನೆ. ಎಲ್ಲರಿಂದ ಮಾಹಿತಿ ಪಡೆದು ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇನೆ ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರು ಶಾಲೆಯ ಕಾರ್ಯದರ್ಶಿಗಳ ಮೇಲೆ ಪ್ರತಿಭಟನೆಯನ್ನು ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶಿವು, ರಾಜು ಮತ್ತು ಪರಮೇಶ್, ಶ್ರೀನಿವಾಸ್, ಗಂಗಾಧರ, ಗಿರೀಶ್ ಮತ್ತು ಸಾಗರ್, ಪುನೀತ್, ಶಿವಮ್ಮ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಇರೋದೆಲ್ಲ ಓದ್ಸ್ಕೊಂತೀವಿ. ದಯವಿಟ್ಟು ಮಾಸ್ಟರ್ ಇಲ್ಲಿ ಶಾಲೆ ಏನಕ್ಕೆ ಬೇಕು? ಇಲ್ಲ ವಿದ್ಯೆ ಗುರು ಒಂದು ಏನಕ್ಕೆ ಬೇಕು? ಅದಕ್ಕೋಸ್ಕರನ ಇಲ್ಲಿ ಶಾಲೆಯಲ್ಲಿ ವಿಜ್ಞಾನ ಮಾಸ್ಟರ್ ಇಲ್ಲ. ದಯವಿಟ್ಟು ವಿಜ್ಞಾನ ಮಾಸ್ಟ್ರು ನಮಗೆ ಕಲ್ಸ್ಕೊಡಿ. ಅವ್ರಿಗೆ ಒಂದು ಆಗಿರೋ ಅನ್ಯಾಯನ ಒಂಚೂರು ಒದಗಿಸಿ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಪ್ರಕಾರ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ಯಾವುದು ಪಬ್ಲಿಕ್ಸಲ್ಲಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನಿಮ್ದು ಏನು ಅಪೀಲ್ ಇದೆಯೋ ಅದು ಕೇಳಿ, ನಿಮ್ಮ ಹಕ್ಕಿದೆ ಅದು. ಆದರೆ ಶಾಲೆ ಶೈಕ್ಷಣಿಕ ಚಟುವಟಿಕೆ ಅಡ್ಡಿಪಡಿಸೋದ್ರಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಶಾಲೆ ಶೈಕ್ಷಣಿಕ ಚಟುವಟಿಕೆಗಳೇನಿದ್ದಾವೆ ಅವು ಯಥಾ ಪ್ರಕಾರ ಮುಂದುವರಿತವೆ. ಅದನ್ನು ಅಡ್ಡಿಪಡಿಸೋದಕ್ಕೆ ಯಾರಿಗೂ ಅವಕಾಶ ಏನಿಲ್ಲ, ಯಾರಿಗೂ ಅವಕಾಶ ಇಲ್ಲ.
ಸೈನ್ಸ್ ಮಾಸ್ಟ್ರು ಪಾಠ ಮಾಡ್ಬೋದು.
ಸೊ ಅದರಿಂದ ನಾಳಿನಿಂದ ನಟರಾಜ್ ಅವರೇ ರೆಗ್ಯುಲರಾಗಿ ಮಕ್ಕಳಿಗೆ ಶಾಲೆ ಶೈಕ್ಷಣಿಕ ಚಟುವಟಿಕೆಗಳನ್ನ ನಡ್ಸ್ಕೊಳ್ತಾ ಹೋಗಬೇಕು. ತುಂಬ ಚೆನ್ನಾಗಿ ಸರಿ ರಿಸಲ್ಟ್ ಬರಬೇಕು. ಓಕೆ.
ಮಾಸ್ಟ್ರು ಸಸ್ಪೆಂಡ್ ಮಾಡ್ಯಾರ, ಅದಕ್ಕೋಸ್ಕರ ಬೀಗ ಹಾಕಿ.
ಯಾರು ಬೀಗ ಹಾಕಿರೋದು?
ಹುಡುಗರೆಲ್ಲ.
ಊರ ಗ್ರಾಮ.
ಜೋರ ಮಾತಾಡಿ. ಯಾಕೆ ಬೀಗ ಹಾಕಿರೋದು? ಹಾಂ, ಸೈನ್ಸ್ ಮಾಸ್ಟ್ರನ್ನ?
ಯಾರು ಸಸ್ಪೆಂಡ್ ಮಾಡಿರೋದು?
ಹಾಂ, ಸೆಕ್ರೆಟ್ರಿ. ಈಗ ನೀವೆಲ್ಲ ಯಾಕೆ ಆಚೆ ಕೂತಿದ್ದೀರಾ?
ಯಾರು?
ಯಾವ ಯಾವ ಊರಿನ ಗ್ರಾಮಸ್ಥರು?